ಸ್ಪರ್ಧಾ ವಿಜೇತ ತಂಡದಿಂದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ನಮಸ್ಕಾರಗಳು ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಸ್ನೇಹಿತರೆ, ಎರಡು ವರ್ಷ ಜಾರ್ಖಂಡ್ನಲ್ಲಿ ಡಿಫೆನ್ಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ನಲ್ಲಿದ್ದ ಕಾರಣ ನನಗೆ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇನ್ನು ಮುಂದೆ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಪ್ಲೀಸ್ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಭಾರತದ ಮೊದಲ ಮಹಿಳೆಯರು. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ದೇವಿ ಸಿಂಗ್. ನೌಕಾಸೇನೆಯಲ್ಲಿ ಭಾರತದ ಮೊದಲ ಮಹಿಳೆ ಶುಭಾಂಗಿ ಸ್ವರೂಪ್. ವಾಯುಸೇನೆಯ ಭಾರತದ ಮೊದಲ ಮಹಿಳಾ ಅಧಿಕಾರಿ ಅಂಜಲಿ ಗುಪ್ತಾ. ಯುದ್ಧ ವಿಮಾನದ ಮೊದಲ ಮಹಿಳಾ ಪೈಲಟ್ ಅವನಿ ಚತುರ್ವೇದಿ. ದ್ವಿಶತಕ ದಾಖಲಿಸಿದ ಭಾರತದ ಮೊದಲ ಮಹಿಳಾ ಕ್ರಿಕೆಟರ್ ಮಿಥಾಲಿ ರಾಜ್. ಸುಪ್ರೀಂ ಕೋರ್ಟ್ನ ಮೊದಲ ಮಹಿಳಾ ಜಡ್ಜ್ ಎಂ ಫಾತಿಮಾ. ಸೇನೆಯಲ್ಲಿ ಭಾರತದ ಮೊದಲ ಮಹಿಳೆ ಪುನಿತಾ ಅರೋರಾ. ಭಾರತದ ಮೊದಲ ನಟಿ ಜುಬೇದಾ ಬೇಗಂ. ಒಲಿಂಪಿಕ್ನಲ್ಲಿ ಬೆಳ್ಳಿ ಗೆದ್ದ ಭಾರತದ ಮೊದಲ ಮಹಿಳೆ ಪಿ ವಿ ಸಿಂಧು. ಒಲಿಂಪಿಕ್ನಲ್ಲಿ ಚಿನ್ನ ಗೆದ್ದ ಭಾರತದ ಮೊದಲ ಮಹಿಳೆ ಕರ್ಣಂ ಮಲ್ಲೇಶ್ವರಿ. ಭಾರತದ ಮೊದಲ ಭುವನ ಸುಂದರಿ ಸುಷ್ಮಿತಾ ಸೇನ್. ಭಾರತದ ಮೊದಲ ಗಾಯಕಿ ರಾಜ್ಕುಮಾರಿ ದುಬೆ. ಭಾರತದ ಮೊದಲ ವಿಶ್ವಸುಂದರಿ ರೀಟಾ ಫಾರಿಯಾ. ಭಾರತದ ಮೊದಲ I P S ಅಧಿಕಾರಿ ಕಿರಣ್ ಬೇಡಿ. ಬಾಹ್ಯಾಕಾಶಕ್ಕೆ ಹಾರಿದ ಭಾರತದ ಮೊದಲ ಮಹಿಳೆ ಕಲ್ಪನಾ ಚಾವ್ಲಾ. ಮೌಂಟ್ ಎವರೆಸ್ಟ್ ಹತ್ತಿದ ಭಾರತದ ಮೊದಲ ಮಹಿಳೆ ಬಚೇಂದ್ರಿ ಪಾಲ್. ಭಾರತದ ಮೊದಲ ಮಹಿಳಾ ಪ್ರಧಾನಿ Indira Gandhi. Thank you for watching. Please like and subscribe ಮಾಡ್ಕೊಳ್ಳಿ. ಧನ್ಯವಾದಗಳು. ಸ್ಪರ್ಧಾ ವಿಜೇತ ತಂಡದಿಂದ ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ ಎಲ್ರಿಗೂ.